ನಮಸ್ಕಾರ ಬಂಧುಗಳೇ, ಎಲ್ಲರೂ ಹೇಗಿದ್ರೆ ಚೆನ್ನಾಗಿದ್ದಾರೆ ಅನ್ಕೊತೀನಿ ರೀ. ನಾನು ಚೆನ್ನಾಗಿದ್ದೇನೆ ರೀ. ನೋಡಿರಿ, ಇವತ್ತು ನಾನು ನಮ್ಮ ಮನ್ಯಾಗ ಪೂಜೆ ಇರೋ ಕಾರಣದಿಂದ ಹಂಗಾಗಿ ಹೋಳ್ಗೆ ಮಾಡಾಕತ್ತೀನಿ, ಕಡಲೆಬೇಳೆ ಹೋಳ್ಗೆ. ಹಂಗಾಗಿ ಒಂದು ಕಾಲು ಪಾವು ಕಡಲೆಬೇಳೆ ತೊಗೊಂಡೇನಿ. ಇವೆಲ್ಲ ಹಸಿ ಮಾಡಿ ಇಟ್ಟಿದ್ವು ಅದಾವೆ ರೀ. ಈಗ ಇದನ್ನು ಕುಕ್ಕರ್ಗೆ ಹಾಕಿ ಕುದಿಸ್ಕೊಂಡು 1 kg ಬೆಲ್ಲ ಅದಕ್ಕೆ ಒಂದು ಸ್ವಲ್ಪ ತೆಗಿಬೇಕಾಗತ್ತೆ ರೀ. 1 kg, ಒಂದು ಕಾಲು ಪಾವು ಕಡಲೆಬೇಳೆಗೆ 1 kg ಬೆಲ್ಲದಾಗ ಒಂದು ಸ್ವಲ್ಪ ತೆಗೆದ್ರೆ ಕರೆಕ್ಟಾಗಿ ಬರ್ತದೆ ಸ್ವೀಟು. ಸಿಹಿ ಜಾಸ್ತಿ ಇದ್ದರೆ 1 kgನ ಹಾಕ್ತಾರೆ, ಜಾಸ್ತಿ ತಿನ್ನಾರ. ನಾವು ಸ್ವಲ್ಪ ಕಡಿಮೆ ತಿಂತಾರೆ ನಮ್ಮ ಮನ್ಯಾಗ, ಹಂಗಾಗಿ ಸ್ವಲ್ಪ ತೆಗಿತೀನಿ ರೀ. ನೋಡಿರಿ, ಮಾಡೋಣ ಬರ್ರಿ. ನೋಡಿರಿ, ಒಮ್ಮೆ ನೀರು ಹಾಕಿ ತೊಳೆದೀನಿ ಬೇಳೆನ. ಇನ್ನೊಮ್ಮೆ ನೀರು ಹಾಕಿ ಕುದಿಯಕ್ಕೆ ಇಡ್ತೀನಿ. ನೋಡಿರಿ, ತೊಳೆದು ಮತ್ತೆ ನೀರು ಹಾಕಿನಿ. ಈಗ 2 ಸೀಟಿ ಕುದ್ರೆ ಸಾಕು ರೀ, ಬೇಳೆ ಕರೆಕ್ಟಾಗಿ ಕುದಿತೈತಿ. ನೋಡಿರಿ ಬಂಧುಗಳು, 2 ಸೀಟಿ ಹೊಡ್ಸೀನಿ, ಬ್ಯಾಳೆ ಹಿಂಗೆ ಕುದ್ದೈತಿ. ಈಗ ಇದನ್ನು ಕಟ್ಟು ಬಸ್ಕೊತೀನಿ ರೀ ನಾನು. ಕಟ್ಟು ಬಸ್ಕೊಂಡು ಬೆಲ್ಲ ಜಜ್ಜಿ ಇದಕ್ಕೆ ಕುಡಿಸ್ತೀನಿ. ನೋಡಿರಿ, ಕರೆಕ್ಟಾಗಿ ಹಿಂಗೆ ಕುದ್ದೈತಿ ಬೇಳೆ. ನೋಡಿರಿ, ಒಂದು ಪುಟ್ಟಿ ಸಾಣಿಗೆ ತೊಗೊಂಡು ಇದನ್ನು ಕಟ್ಟು ಬಸ್ತೀನಿ. ಇದ್ರೊಳಗೊಂದು ಒಂದು 5 ನಿಮಿಷ ಬಿಡ್ಬೇಕು. ಇದೆಲ್ಲ ಹವಾ ಎಲ್ಲ ಹೋಗುತ್ತೆ. ಹವೆ ಹೋದ್ಮೇಲೆ ಅದ್ರೊಳಗೆ ಬೆಲ್ಲ ಜಜ್ಕೊಂಡು ಇದು ಅಂದ್ರೆ ಕಟ್ಟೆಲ್ಲ ಕೆಳಗೆ ಇಳ್ಕೊಂಡ್ಬಿಡ್ತೈತಿ. ನೋಡ್ರಿ, ಹಿಂಗೆ ಬಿಡ್ಬೇಕ್ರಿ ಒಂದು 5 ನಿಮಿಷ. ಅಷ್ಟೊತ್ತನ ಬೆಲ್ಲ ಜಜ್ಜಕ್ಕೆ ಬರ್ತೈತಿ. ನೋಡ್ರಿ, ಬೇಳೆ ಎಲ್ಲ ಬಸ್ತಿಟ್ಕೊಂಡು ನಾನು ಇಷ್ಟು ಕಟ್ಟು ಬಸ್ತಿಟ್ಟೀನಿ. ಈಗ 1 kg ಬೆಲ್ಲನ ಜಜ್ಜಿಟ್ಕೊಂಡೇನಿ ರೀ. ಅದ್ರಾಗ ಒಂದು ಸ್ವಲ್ಪ ತೆಗಿತೀನಿ, ಒಂದಿಷ್ಟು ತೆಗಿತೀನಿ ರೀ. ತೆಗೆದು ಇದಿಷ್ಟು ಪೂರ್ತಿ ಹಾಕ್ತೀನಿ. ಅಂದ್ರೆ ಕರೆಕ್ಟಾಗಿ ಬೇಳೆ ಬೆಲ್ಲ ಕರೆಕ್ಟ್ ಆಗುತ್ತೆ. ಹಿಂಗೆ ತೊಗೊಂಡು ಇಷ್ಟು ಇದ್ರೊಳಗೆ ಹಾಕಿ ಮಿಕ್ಸ್ ಮಾಡ್ಬೇಕ್ರಿ. ಅದನ್ನು ಮಿಕ್ಸ್ ಮಾಡಿ ಸ್ವಲ್ಪ ಒಲೆ ಮೇಲೆ ಇಟ್ಟು ಸಣ್ಣಗಿಟ್ಟು ಇದು ಬೆಲ್ಲ ಕರಗೋಷ್ಟು ಬಿಡಬೇಕು. ಬೆಲ್ಲ ಕರ್ಗತನ. ನೋಡಿರಿ, ಸ್ವಲ್ಪ ಶುಂಠಿ ಸಣ್ಣಗೆ ಜಜ್ಕೊಂಡು ಈಗ ಇದಕ್ಕೆ ಹಾಕ್ತೀನಿ. ಗ್ಯಾಸ್ ಮೇಲೆ ಇಟ್ಟೀನಿ ರೀ ಬೆಲ್ಲ ಕರ್ಗಕ್ಕೆ. ಇದನ್ನ ಹಾಕಿ ಮಿಕ್ಸ್ ಮಾಡಿಕೊಂಡು ಅಷ್ಟು ಸ್ವಲ್ಪ ಬೆಚ್ಚಗಾದ್ರೆ ಬೆಲ್ಲ ಕರಗತೈತಿ. ಈಗ ಸ್ವಲ್ಪ ಬಿಸಿ ಇದ್ದಾಗನ ಹಾಕ್ಬೇಕ್ರಿ ಅದಕ್ಕೆ ಮಿಕ್ಸಿಗೆ. ನೋಡಿರಿ, ಬಿಸಿ ಐತಿ, ಈಗ ಮಿಕ್ಸಿಗೆ ಹಾಕ್ತೀನಿ ನಾನು ಅದನ್ನು. ನೋಡಿರಿ, ಬ್ಯಾಳೆ ಹಿಂಗಾಗೈತಿ. ಈಗ ಇದನ್ನು ಮಿಕ್ಸಿ ಹಾಕಿ ಮಿಕ್ಸಿಗೆ ಹಾಕಾಕತ್ತೀನಿ ನೋಡಿರಿ. ಹಿಂಗೆ ಸ್ವಲ್ಪ ಸ್ವಲ್ಪ ಹಾಕಿ ನೋಡಿರಿ, ಮಿಕ್ಸಿ ಆಗಿದ್ದು ಹಿಂಗೆ ಸಣ್ಣ ನುಣ್ಣಗೆ ಮಿಕ್ಸಿ ಹಾಕಕ್ಕೆ ಹೋಳಿಗೆ ಅಂದ್ರೆ ಚಲೋ ಬರ್ತಾವೆ. ನೋಡಿರಿ, ಉಣ್ಗ ರೆಡಿ ಆಯ್ತು. ಈಗ ಹಿಟ್ಟನ್ನ ಅದಿಡ್ಬೇಕ್ರಿ. ನೋಡಿರಿ, ಈಗ ಅರ್ಧ kg ಅಷ್ಟು ಮೈದಾ ಹಿಟ್ಟು ನಾನು ಸಾಣಿಸ್ಕೊಳಕತ್ತೀನಿ. 1 kg ಇಷ್ಟು ಮಾಡಂಗಿಲ್ಲ ಹೋಳ್ಗಿನ, ಒಂದು ಮನೆ ಮಂದಿಗೆ ಆಗೋಷ್ಟು.
ನೋಡಿರಿ, ಒಂದು ಅರ್ಧ ಕೆಜಿ ನೋಡಿರಿ, ಏನೇ ಇಲ್ಲ ಹಿಟ್ಟಿನಾಗ. ನೋಡಿರಿ, ಇಷ್ಟು ಹಿಟ್ಟು ಐತಿ ಅರ್ಧ ಕೆ ಜಿದಷ್ಟು. ಇದನ್ನು ನಾದ್ಕೊಂತೀನಿ ರೀ. ನೋಡಿರಿ, ಈಗ ಹಿಟ್ಟು ಸ್ವಲ್ಪ ನೀರು ಹಾಕ್ಕೊಂಡು ಮಿದುವಾಗಿ ಕಲಸ್ಬೇಕ್ರಿ ಇದು ಮೈದಾ ಹಿಟ್ಟು. ಅಂದ್ರೆ ಹೋಳ್ಗೆ ಮಿದು ಬರ್ತಾವೆ. ಗಟ್ಟಿ ಕಲ್ಸ್ಕೊಂಬಿಟ್ರೆ ಹೋಳ್ಗೆ ಬಿರ್ಸು ಆಗ್ಬಿಡ್ತಾವೆ. ನೋಡಿರಿ, ಹಿಂಗೆ ಎಲ್ಲ ಪೂರ್ತಿ ನೆನೆ ಕಲಸಿದ ಮೇಲೆ ಮೇಲೆ ಒಂದು ತಟ್ಟೆಗೆ ನೀರು ಹಾಕಿಡ್ಬೇಕು, ಅಂದ್ರೆ ನೆನ್ಕೊಂತೈತಿ ಹಿಟ್ಟು. ನೋಡಿರಿ, ಇಷ್ಟು ಮಿದುವಾಗಿ ಕಲಸ್ಕೋಬೇಕು. ಅದಕ್ಕೆ ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕಿಡ್ಬೇಕ್ರಿ, ಅಂದ್ರೆ ನೆನ್ಕೊಂತ ಮಿದುವಾಗಿ ಬರ್ತದೆ ಹೋಳ್ಗೆ. ನೋಡಿರಿ, ಹಿಂಗೆ ಎಣ್ಣೆ ಸವರಿ ಇಡಬೇಕು. ಒಂದು ಅರ್ಧ ತಾಸು ಹಿಂಗೆ ಹಿಟ್ಟು ನೆನೆ ಬಿಡ್ಬೇಕು ರೀ ಇದನ್ನು. ನೋಡಿರಿ, ಈಗ ಹಿಟ್ಟು ನೆನೆ ಇಟ್ಟಿದ್ನೆಲ್ಲ ಹೋಳ್ಗೆ ಮಾಡೋಕೆ. ನೋಡಿರಿ, ಹೆಂಗೆ ನೆಂದೈತಿ, ಎಷ್ಟು ಮಿದುವಾಗಿ ಬಂದೈತಿ. ಈ ಕಡೆ ಇಲ್ಲಿ ಉಣ್ಗ ರೆಡಿ ಆಗೈತಿ. ಈಗ ಒಲೆ ಮೇಲೆ ಹಂಚು ಕಾಯಾಗತೈತ್ರಿ. ನೋಡಿರಿ, ಇಷ್ಟು ಹಿಟ್ಟು ಹಿಂಗೆ ಮಿದುವಾಗಿ ನೆಂದೈತಿ. ಒಂದಿಷ್ಟು ಇಷ್ಟು ತೊಗೊಂಡು ಈಗ ಹೋಳ್ಗೆ ಮಾಡೋಕೆ ನೋಡ್ರಿ, ಹಿಂಗೆ ದುಂಡು ಮಾಡ್ಕೊಂಡು ಸ್ವಲ್ಪ ಎಣ್ಣೆ ಹಚ್ಕೊಂಡು ಸಣ್ಣಗೆ ಅಗಲ ಮಾಡ್ಕೊಂಡು ನೋಡಿರಿ, ಒಂದಿಷ್ಟು ಉಣ್ಗ ತೊಗೊಂಡು ನಾನು ಒಂದು ಮೀಡಿಯಮ್ ಸೈಜ್ ಮಾಡಾಕತ್ತೀನಿ ಹೋಳ್ಗಿನ. ಒಂದಿಷ್ಟು ತೊಗೊಂಡು ಇಟ್ಟು ಹಿಂಗೆ ಸುತ್ತಲೂ ಹಿಂಗೆ ಕೋಟ್ ಮಾಡ್ಕೊಂಡು ಹಿಂಗೆ ನೋಡಿರಿ. ಅಂದ್ರೆ ಹೋಳ್ಗೆ ಇದು ಹಿಟ್ಟು ಅಳಕ್ಕೆ ಕರೆಕ್ಟಾಗಿತ್ತು, ಮಿದುವಾಗಿತ್ತಂದ್ರೆ ಹೋಳ್ಗೆ ಮಿದುವಾಗಿ ಆಕ್ಕವ್ರಿ. ನೋಡ್ರಿ, ಅದೇ ಎಷ್ಟು ಮಿದುವಾಗಿ ಬರ್ತದೆ ನೋಡ್ರಿ. ಹಿಂಗೆ ನಮ್ಗೆ ಎಷ್ಟು ಅಗಲ ಬೇಕಷ್ಟು ಇಷ್ಟು ಕರೆಕ್ಟಾಗಿ ಆಗೈತ್ರಿ. ಒಲೆ ಕಾದೈತಲ್ಲ, ಇದ್ರ ಮೇಲೆ ಎಣ್ಣೆ ಹಾಕಿ ನೋಡ್ರಿ. ಮತ್ತು ಸ್ವಲ್ಪ ಎಣ್ಣೆ ಹಾಕಿರ್ತೀವಲ್ಲ, ಬೇಗ ಬೆಂದ್ಬಿಡ್ತೈತ್ರಿ ಅದು. ಹಂಚು ಜಾಸ್ತಿ ಕಾದೈತದ, ಕೆಬ್ಬಿಣದ ಹಂಚು, ಹಾಗಾಗಿ ಬೇಗನೆ ಒಳಸಕೊಂತೀನಿ. ನೋಡ್ರಿ, ಅದೇ ಹೋಳಿಗೆ ಎಷ್ಟು ಮಿದು ಬಂದೈತೆ ನೋಡ್ರಿ. ಅದೇ ಇಷ್ಟು ಇದೇ ಥರ ಮಾಡಿ ಇಡ್ಬೇಕ್ರಿ. ನೋಡ್ರಿ ಬಂಧುಗಳೇ, ಇಷ್ಟೊಂದು ಹೋಳಿಗೆಗೆ ನೋಡ್ರಿ, ನಾನೀಗ ಅರ್ಧ ಅಷ್ಟ ಮಾಡೀನಿ, ಅರ್ಧ ನಾಳೆ ಮಾಡಿದ್ರೆ ಆತಂತಂದು ಹೇಳಿ. ನೋಡಿರಿ, ಎಷ್ಟು ಮಿದುವಾಗೆ ನೋಡ್ರಿ. ಅದೇ ನೋಡಿರಿ, ಈ ಹೋಳ್ಗೆ ರೆಸಿಪಿ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಹೊಸ್ದಾಗಿ ನೋಡ್ರಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಧನ್ಯವಾದ.